ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಬುಧವಾರ ಎಲ್ಲ ಕೆಲಸ ಮುಗಿಸಿ ಅಡುಗೆ ಮನೆಗೆ ಬಂದೆ. ಇವತ್ತು ನಾನು ಇದನ್ನು ಅರ್ಶಿನ ನೀರು ಹಾಕೊಂಡು ಕುಡಿಯೋಣ ಅಂತ. ಅರಿಶಿನ ಮನೆಯೇ ಮಾಡಿರೋ ಅರಿಶಿನ, ಅದನ್ನು ನೀರಿಗೆ ಹಾಕೊಂಡು ಕುಡಿದ್ರೆ ಒಂದು ನಮ್ಮ ಹೊಟ್ಟೆ ಕ್ಲೀನ್ ಆಗುತ್ತೆ, ಜೊತೆ ರೋಗದ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ತುಂಬಾ ಬೆನಿಫಿಟ್ ಇದೆ ಅರಿಶಿಣದಿಂದ, ಯಾವುದಕ್ಕೆ ಒಳ್ಳೇದಲ್ಲ ಹೇಳಿ. ಮನೆಯಲ್ಲಿ ಅರಿಶಿನ ಒಂದಿತ್ತು ಅಂತಂದರೆ ಸಾವಿರ ರೋಗಗಳಿಗೆ ಮದ್ದು ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಸಾಗು ಮಾಡ್ತಾಯಿದ್ದೀನಿ, ಹಾಗೆಯೇ ದೋಸೆಗೆ ಸಾಗು ಮಾಡ್ತಾ ಇರೋದು. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋಣ ಅಂತ. ಮನೆಯಲ್ಲಿ ಖಾಲಿಯಾಗಿತ್ತು, ಅದೊಂದಿತ್ತು ಅಂತಂದರೆ ನಮಗೆ ಸ್ವಲ್ಪ ಧೈರ್ಯ, ಏನೂ ಇಲ್ಲ ಅಂದ್ರೂ ಅಥವಾ ಇಷ್ಟ ಆಗಲಿಲ್ಲ ಸಾಂಬಾರು ಅಂದ್ರೂ ಅದು ಪುಳಿಯೋಗರೆ ಗೊಜ್ಜು ಗೊಜ್ಜನ್ನ ಕಲಿಸ್ಕೊಂಡು ಊಟ ಮಾಡ್ಬೋದು ಅಂತ. ಅದ್ರ ಜೊತೆಗೆ ನನ್ನ ಕೊಲೀಗ್ಸು ಕೇಳಿದರು, ನೀನು ಮಾಡೋ ಗೊಜ್ಜನ್ನ ತಂದ್ಕೊಡು ಅಂತ. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನನ್ನ ಮ್ಯಾಜಿಕ್ ಲಿಕ್ವಿಡ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಲೀಟರ್ ನೀರು ಹಾಕಿದ್ದೀನಿ. ಅರ್ಶಿಣದ ಅರಳು ಸಾರಿ ಅರ್ಶಿಣ ಅನ್ನೋದೇ ಬರ್ತಾ ಇದೆ. ಹರಳುಪ್ಪನ್ನ ಹಾಕಿದ್ದೀನಿ. ವಿನಗರ್ನ ಎರಡು ಸ್ಪೂನ್ ಹಾಕಿದ್ದೀನಿ. ವಿನಗರ್ ಬಂದುಬಿಟ್ಟು ಎರಡು ಸ್ಪೂನ್ ಹಾಕ್ತಾ ಇರೋದು, ಹರಳುಪ್ಪನ್ನ ಅರ್ಧ ಸ್ಪೂನ್ ಹಾಕಿರೋದು. ವಿನಗರ್ ಬದಲಿಗೆ ನಿಂಬೆ ರಸ ಹಾಕಿ ತುಂಬ ಘಮ ಚೆನ್ನಾಗಿ ಬರುತ್ತೆ. ನಿಂಬೆಹಣ್ಣು ಕಾಲಾಗಿ ಖಾಲಿಯಾಗಿತ್ತು ಅಂದ್ಬಿಟ್ಟು ವಿನಗರ್ನ ಹಾಕ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ನಾನು ಇದನ್ನು ಹಾಕ್ತೀನಿ. ಏನಪ್ಪ, ಯಾವುದಾದ್ರೂ ಪಾತ್ರೆ ತೊಳೆಯೋ ಲಿಕ್ವಿಡ್ ಹಾಕಿ, ಯಾವುದಿದ್ರೂ ಓಕೆ. ನಾನು ಮೈಸೂರು ಸ್ಯಾಂಡಲ್ ಅವ್ರದ್ದು ಲಿಕ್ವಿಡ್ ತೊಗೊಂಡು ಅದನ್ನು ಎರಡು ಸ್ಪೂನಷ್ಟು ಹಾಕ್ತೀನಿ. ಹಾಕೆಲ್ಲ ಆದಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಇನ್ನೊಂದು ಸೇರಿಸ್ಬೇಕು, ಏನು ಗೊತ್ತಾ, ಅಡುಗೆ ಸೋಡಾ. ಅಡುಗೆ ಸೋಡಾನು ಸೇರಿಸೋದ್ರಿಂದ ಮ್ಯಾಜಿಕ್ ಅಂದರೆ ಮ್ಯಾಜಿಕ್ ಲಿಕ್ವಿಡ್. ಎಷ್ಟೇ ಜಿಡ್ಡಿರಲಿ, ಆ ಜಿಗಟು ಜಿಗಟು ಥರ ಬಬ್ಬಲ್ ಗಮ್ ಥರ ಅಂಟ್ಕೊಂಡಿರುತ್ತಲ್ಲ, ಏನಾದ್ರೂ ತುಂಬ ದಿನಗಳು ಆರು ತಿಂಗಳು ವರ್ಷ ಕ್ಲೀನ್ ಮಾಡ್ದಿರಾ ಹಾಗೆ ಬಿಟ್ಬಿಟ್ಟು ಸ್ಟ್ಯಾಂಡ್ಗಳು, ಆಮೇಲೆ ನಾವು ರ್ಯಾಕ್ಗಳ ಮೇಲೆಲ್ಲ ಕೆಲವೊಂದು ಮನೆಗಳಲ್ಲಿ ನೋಡಿ ಹಾಗೆ ಜಿಗಟು ಜಿಗಟು ಥರ ಬಬ್ಬಲ್ ಗಮ್ ಥರ ಅಂಟ್ಕೊಂಡಿರುತ್ತೆ. ಅಂಥದಕ್ಕೆಲ್ಲ ಇದು ರಾಮ ಬಾಣ ಅಂತಲೇ ಹೇಳ್ಬೋದು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೋಡಾ ಎಲ್ಲ ಕರಗೋ ತನಕ, ಹರಳುಪ್ಪು ಕರಗೋ ತನಕ. ಅದಾದ ಮೇಲೆ ನನ್ನ spray bottle spray bottle already ನಾನು ಒಂದು ಸಲ ಮಾಡೋದು ತೋರಿಸಿದ್ರೆ ಎರಡು ಮೂರು ಥರ ಮಾಡ್ಕೋಬೋದು. ತಲೆಗೆ ಹಾಕೋತೀವಲ್ಲ ಸೋಪ್, ನೊರೆಕಾಯಿ ಅಂತ ಹೇಳ್ತೀವಿ, ಅಂಟುವಾಳದ ಕಾಯಿ ಅಂತ ಹೇಳ್ತೀವಿ. ಅದರಿಂದನೂ ಸಹ ನಾವು ಈ ಒಂದು ಮ್ಯಾಜಿಕ್ ವಾಟರ್ನ ನಾವು ಮಾಡ್ಕೋಬೋದು. ಈಗ ಖಾಲಿಯಾಗಿತ್ತು, ಇನ್ನೊಂದು ಸ್ವಲ್ಪ ಇತ್ತು, ಇವಾಗ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಹೇಳ್ತೀನಿ, ವಿನಗರ್ ಬದಲಿಗೆ ನಿಂಬೆ ರಸ ಹಾಕಿ ಆ ಘಮನ್ನ ಹೇಳೋಕ್ಕೆ ಅಸಾಧ್ಯ. ಜಿರಳೆಗಳು ಬರೋದಿಲ್ಲ. ಆಮೇಲೆ ಗುಂಗುರು ಅಂತ ಹೇಳ್ತೀವಿ ಗೊತ್ತಾ, ಸೊಳ್ಳೆ ಥರ ಇರುತ್ತೆ, ಸೊಳ್ಳೆ ಎಲ್ಲ ಗುಂಗುರು ಇರುತ್ತೆ, ಅದು ಸಹ ಬರೋದಿಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ಮನೆಯಲ್ಲಿ ಗುಂಗುರಿದ್ರೆ ಒಳ್ಳೆಯದು. ಜನ ಮನುಷ್ಯರು ವಾಸ ಮಾಡುವಂಥ ಸ್ಥಳಗಳಲ್ಲಿ ಮಾತ್ರ ಅದಿರೋದು ಅನ್ನೋದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಅದೇ ಅದರಿಂದ ಏನು ಕಾಯಿಲೆ ಕಸಾಲೆಗಳು ಬರೋದಿಲ್ಲ. ಅದಿರೋದ್ರಿಂದನೇ ಅನ್ನ ಅನ್ನ ಹಾಳಾಗುತ್ತೆ, ಆಮೇಲೆ ದೋಸೆ ಹಿಟ್ಟು ಉಕ್ಕು ಬರೋದು, ಈ ಕೆಲವೊಂದು ಪ್ರೋಸೆಸ್ಗಳಿದ್ದಾವೆ ಈ ಒಂದು ಪ್ರಕೃತಿನಲ್ಲಿ, ಆಯಿತಾ. ಬನ್ನಿ, ಇದೆಲ್ಲ ಕ್ಲೀನ್ ಮಾಡೋದಕ್ಕೆ ನನ್ನ ಮ್ಯಾಜಿಕ್ ವಾಟರ್ ರೆಡಿ ಆಯಿತು. ಇದಾದ ಮೇಲೆ ಉಳಿದ ಕೆಲಸವನ್ನು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಪುಟ್ಟ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ಯಾರ ಹತ್ರನಾದರೂ ಕಷ್ಟ ಸುಖ ಹೇಳ್ಕೋಬೇಕು ಅಂತ ಆಲೋಚನೆ ಮಾಡಿದರೆ ಅದನ್ನು ಇವತ್ತಿಗೆ ಸ್ಟಾಪ್ ಮಾಡಿ, ಅಥವಾ ಹೇಳ್ಕೊಳ್ತಾ ಇದ್ದರೆ ಅದನ್ನು ಸ್ಟಾಪ್ ಮಾಡಿ. ಹೌದು, ಈ ಕೆಲವ್ರಿಗೊಂದು ಅಭ್ಯಾಸ ಇರುತ್ತೆ, ಮನಸ್ಸಲ್ಲಿರೋ ಭಾರ ಎಲ್ಲ ಕಡಿಮೆ ಆದಂಗೆ ಆಗುತ್ತೆ. ಏನೋ ನಿರಾಳ ಮನಸ್ಸಲ್ಲಿರೋ ನೋವನ್ನು ಹೇಳ್ಕೊಂಡ್ರೆ, ನಮ್ಗೆ ಆಗೋ ಪ್ರತಿಯೊಂದು ಕಷ್ಟಗಳನ್ನು ಹೇಳ್ಕೊಂಡ್ರೆ ಏನೋ ನಿರಾಳ ಆಗಿರುತ್ತೆ. ಆದರೆ ನಾವು ಹೇಳ್ಕೊಳ್ಳೋ ತನಕ ಹೇಳ್ತೀವಿ, ಕೇಳೋರು ಕೇಳಿಸ್ಕೊಳ್ಳೋ ತನಕ ಕೇಳಿಸ್ಕೊಳ್ತಾರೆ. ಬಟ್ ನಾವು ಆಡಿರೋ ಮಾತು, ನಮ್ಮ ನೋವಲ್ಲಿ ಆಡಿರೋ ಮಾತು ಮುಂದೊಂದು ದಿನ ನಮಗೆ ರಾಮ ಬಾಣ ಆಗಿ ನಮ್ಮ ಕಡೆ ತಿರುಗುತ್ತೆ. ಅದನ್ನು ನೆನಪಲ್ಲಿಟ್ಕೊಳ್ಳಿ. ಖಂಡಿತವಾಗ್ಲೂ ಒಬ್ಬರ ಮುಂದೆ ನಾವು ಒಂದು ಮಾತನ್ನು ಹೇಳ್ಕೊಳ್ತಾ ಇದ್ದೀವಿ ಅಂತಂದರೆ ಅವರ ದೃಷ್ಟಿಲಿ ದೃಷ್ಟಿನಲ್ಲಿ ನಾವು ಕೀಳಾಗ್ತಾ ಹೋಗ್ತೀವಿ. ಯಾವತ್ತೇ ಆದ್ರೂ ನಮ್ಮ ಕಷ್ಟ, ನಮ್ಮ ನೋವನ್ನು ಯಾವತ್ತಿಗೂ ಇನ್ನೊಬ್ಬರ ಹತ್ರ ಹೇಳ್ಕೊಬಾರ್ದು. ನಮ್ಮವ್ವ ಯಾವಾಗಲೂ ಹೇಳೋರು, ನಾವು ಹಸ್ದಿದ್ರು ಉಂಡಿದ್ದೀವಿ ಅಂತ ಇರಬೇಕು ಮಗವ, ನಾವು ಕಾ ಕಂಠ ಹೊಡೆದ್ರೂ ಪರವಾಗಿಲ್ಲ, ಕಾಯಿ ಹೊಡೆದಿದ್ದೀವಿ ಅಂತ ನಾವು ನಾವು ಜೀವನ ಮಾಡಬೇಕು. ಅಕ್ಕಿ ತಿಕ್ಕಿ ಅರ್ಶಿನ ಹಾಕ್ಬಿಟ್ಟು ಊಟ ಮಾಡಿದ್ರೂ ಚಿಂತೆ ಇಲ್ಲ, ಬಿರಿಯಾನಿ ಮಾಡಿಕೊಂಡು ತಿಂತಾ ಇದ್ದೀವಿ ಅಂದ್ಕೊಂಡು ಜೀವನ ಮಾಡಬೇಕು. ಇಲ್ಲ ಅಂದರೆ ಈ ಜನಗಳ ಮಧ್ಯದಲ್ಲಿ ನಾವು ಬದುಕೋದಕ್ಕಾಗೋದಿಲ್ಲ. ನಮ್ಮ ಕಷ್ಟ ಸುಖಗಳು ಅವ್ರಿಗೆ ಒಂದು ರೀತಿ ನಮ್ಮ ನಮ್ಮ ಕಡೆ ಅನ್ನೋದಕ್ಕೆ ಆಡೋದಕ್ಕೆ ಒಳ್ಳೆ ಒಂದು food ಸಿಕ್ತಂಗೆ, ಅನ್ನೋದಕ್ಕೆ ಆಡೋದಕ್ಕೆ ಒಂದು ವಿಷಯ ಸಿಕ್ತಂಗೆ ಆಗ್ಬಿಡುತ್ತೆ. ಹಂಗೆಲ್ಲ ನಾವು ಅವ್ರ ಬಾಯಿಗೆ ಸಿಗಾಕೊಂಬಾರ್ದು. ಅವ್ರ ಬಾಯಿಗೆ ಸಿಗಾಕೊಂಬಿಡ್ತು ಅಂತಂದರೆ ಹೊರಗಡೆನೂ ಬರೋಕ್ಕಾಗಲ್ಲ, ಒಳಗಡೆನೂ ಇರೋಕ್ಕಾಗೋದಿಲ್ಲ. ಗರಗಸ ಹೆಂಗೆ ಹಿಂದೆ ಮುಂದೆ ಎರಡು ಕಡೆ ಈ ಮೇಲೆ ಎತ್ತಿದ್ರೂ ಕುಯ್ಯುತ್ತೆ, ಕೆಳಗಡೆ ಬಿಟ್ಟರು ಕುಯ್ಯುತ್ತೆ ನೋಡಿ, ಆ ಥರ ಆಗ್ಬಿಡುತ್ತೆ ಅಂತ ಹೇಳೋರು. ಹೌದು ಸ್ನೇಹಿತರೆ, ಅವ್ರು ಇಂಥ ಪ್ರಾಣ ಸ್ನೇಹಿತರಾಗಿರಲಿ, ಜೀವ ಜೀವದ ಗೆಳತಿಯಾಗಿರಲಿ, ಯಾವುದೇ ಕಾರಣಕ್ಕೂ ನಮ್ಮ ಕಷ್ಟ ನಮ್ಮ ಸುಖನ ಖಂಡಿತ ಹೇಳ್ಕೊಬೇಡಿ. ಹಂಗೂ ನೀವು ಹೇಳ್ಕೊಬೇಕು ಅಂತ ಅನ್ನೋದಾದರೆ, ಹಂಗೂ ತುಂಬ ನೋವಿದೆ ಅನ್ನೋದಾದರೆ ಕನ್ನಡಿ ಮುಂದೆ ನಿಂತ್ಕೊಳ್ಳಿ. ನಿಂತ್ಕೊಂಡು ನೀವು ಕನ್ನಡಿ ಹತ್ರ ಮಾತಾಡಿ, ಖಂಡಿತ ಮ್ಯಾಜಿಕ್ ಮ್ಯಾಜಿಕ್ಕೇ ನಡೆದೋಗ್ಬಿಡುತ್ತೆ. ಹೌದು ಸ್ನೇಹಿತರೆ, ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಕಷ್ಟ ಸುಖ, ನಮಗೇನಾಗಬೇಕು, ಏನಾಗಿದೆ, ನನ್ನಲ್ಲಿ ಏನಾಗಿದೆ ತಪ್ಪು, ಬೇರೆಯವರಿಂದ ಏನಾಗಿದೆ ಎಲ್ಲವನ್ನೂ ಹೇಳ್ಕೊಳ್ಳಿ. ನಮ್ಮಿಂದ ಆಗಿರೋ ತಪ್ಪಿಗೆ ಸಾರಿ ಕೇಳಿ, ಬೇರೆಯವರಿಂದ ನಮಗೆ ನೋವಾಗಿದ್ದರೆ ಬಟ್ ಕ್ಷಮಿಸೋಕ್ಕೆ ಒಂದು ಕ್ಷಮಿಸು ಅಂತಲೂ ಕೇಳಿ. ನಾವು ಅವರಿಂದ ನಮಗೆ ನೋವಾಗಿದೆ ಅಂತಂದಾಗ ನಾವೇ ಕ್ಷಮಿಸ್ಬೇಕು ಅನ್ಬೋದು. ಬಟ್ ಅವು ಇದೆ ಇದೆ ಹೌದು, ಅವರಿಂದ ನಂಗೆ ನೋವಾಗಿದೆ, ನಾವು ಕ್ಷಮೆ ಕೇಳಲ್ಲ ಅಂದ್ರೂ ಕ್ಷಮಿಸು ಅಂತ ಕನ್ನಡಿಯ ಮುಂದೆ ಕೇಳಿ, ಅವಳ ಮನಸ್ಸಿಗೆ ಒಳ್ಳೇದು ಕೊಡು, ಅವಳ ಮನಸ್ಸಿಗೆ ಸಮಾಧಾನ ಕೊಡು, ಇನ್ನೊಬ್ಬರು ನಾಲ್ಕು ಜನದ ಮುಂದೆ ಮರ್ಯಾದೆ ತೆಗೆದಿರೋ ಅಂಥ ಕೆಲಸ ಯಾವತ್ತುಗಳು ಮಾಡದೇ ಇರೋ ಹಂಗೆ ಬುದ್ಧಿ ಕೊಡು ಅಂತ ಕೇಳ್ಕೊಳ್ಳಿ. ನಿಮಗೆ ಎನರ್ಜಿ ಏನೇನು ಬೇಕು, ನಿಮ್ಮ ಮನಸ್ಸು ಖುಷಿ ಆಗೋದಕ್ಕೆ, ನೆಮ್ಮದಿ ಬರೋದಕ್ಕೆ, ಮನಸ್ಸಲ್ಲಿರೋ ದುಃಖ ಕಡಿಮೆ ಆಗೋದಕ್ಕೆ ಏನು ಮಾತಾಡಬೇಕು, ಒಳ್ಳೆ ಪಾಸಿಟಿವ್ನ ಪಾಸಿಟಿವ್ ಮಾತಾಡಿ, ನೆಗೆಟಿವ್ ಮಾತ್ರ ಮಾತಾಡಬೇಡಿ. ಕನ್ನಡಿ ಮುಂದೆ ನಿಂತ್ಕೊಂಡು ಅಳಬೇಕಾ ಅಳಿ, ನಗಬೇಕಾ ನಗಿ, ಆದರೆ ಕೊನೆಯಲ್ಲಿ ಕನ್ನಡಿನ ಬಿಟ್ಟು ಮುನ್ ಈ ಹೊರಗಡೆ ಬರಬೇಕಾದ್ರೆ ಮಾತ್ರ ಕಣ್ಣೀರು ಇಡ್ತಾ ಮಾತ್ರ ಬರೋಕ್ಕೆ ಹೋಗಬೇಡಿ. ನೀವು ಎಷ್ಟು ಬೇಕಾದ್ರೂ ಹತ್ಕೊಳ್ಳಿ, ಲಾಸ್ಟ್ ನೀವು ಕನ್ನಡಿನ ಮುಖ ನೋಡಿ ಹಿಂದೆಗಡೆ ತಿರುಗಿ ಬರಬೇಕಾದ್ರೆ ಮಾತ್ರ ನಗ್ನಗ್ತಾನೆ ಬನ್ನಿ. ನಿಮ್ಮ ಲೈಫಲ್ಲಿ ಒಂದು ಮ್ಯಾಜಿಕ್ಕೇ ನಡೆಯುತ್ತೆ. ಆದರೆ ಯಾರ ಮುಂದೆನೂ ಹೇಳ್ಕೊ ಬೇರೆಯವ್ರ ಮುಂದೆ ಹೇಳ್ಕೊಳಕ್ಕೆ ಹೋದಾಗ ಅವ್ರ ದೃಷ್ಟಿನಲ್ಲಿ ಕೀಳಾಗ್ತೀವಿ, ಅವರು ಬೇರೆಯವ್ರ ಮುಂದೆ ಅಯ್ಯೋ ಅವಳು ಹಾಗಂತೆ ಹೀಗಂತೆ ಅವಳು ನನ್ನ ಹತ್ರ ಹೇಳ್ಕೊಂಡ್ಲು ಅಂತ. ಓಕೆ, ಇರೋದನ್ನು ನಾವೇನು ಹೇಳಿರ್ತೀವೋ ಅದನ್ನು ಹೇಳಿದ್ರೆ ಪರವಾಗಿಲ್ಲ. ಅದಕ್ಕೆ ಉಪ್ಪು, ಹುಳಿ, ಖಾರ, ಒಗ್ಗರಣೆಗೆ ಕರಿಬೇವು ಸೊಪ್ಪು ಎಲ್ಲನೂ ಸೇರಿಸಿ ಒಗ್ಗರಣೆ ಕೊಟ್ಟು ಮಾತಾಡಿದಾಗ ನಮ್ಗೆ ಎಷ್ಟು ಅವಮಾನ ಆಗುತ್ತೆ ಗೊತ್ತಾ? ಅಯ್ಯೋ ನಾನು ಈ ಮಾತೇ ಆಡಿಲ್ವಲ್ಲ, ಇವಳು ಯಾಕೆ ಮಾತಾಡದ್ಲು ಅನ್ ಅನಿಸುತ್ತೆ. ಆಮೇಲೆ ನೀನು ಯಾಕೆ ಮಾತಾಡಿದೆ, ನಾನೇನು ಹೇಳೇ ಇಲ್ವಲ್ಲ ಅಂತ ನಾವು ಅವಳ ಎದುರುಗಡೆ ಕೇಳಿದಾಗ ನೀನೇ ಹೇಳಿದೆಯಲ್ಲ ನೀನು ಅವತ್ತು ಅಂತ ಹೇಳ್ತಾರೆ. ಆಗ ಅಕ್ಕಪಕ್ಕ ಇರೋ ಜನಗಳು ಅಂದರೆ ನೀನು ಈ ಮಾತನ್ನೇ ಹೇಳಿಲ್ಲ ಅಂತಂದರೆ ನೀನು ಕಷ್ಟ ಸುಖ ಹೇಳ್ಕೊಂಡಿರೋದು ನಿಜ ಅಲ್ವಾ ಅನ್ನೋ ಮಟ್ಟಿಗೆ ನಮ್ಮನ್ನು ಕೀಳು ಮಟ್ಟಕ್ಕೆ ಕಾಣ್ಬಿಡ್ತಾರೆ. ಹಾಗಾಗಿ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಹೋಗಬೇಡಿ. ಎತ್ತ ತಾಯಿ ಹತ್ರ, ನಮ್ಮ ತಂದೆ ಹತ್ರ ನಮ್ಮ ಕಷ್ಟ ಸುಖನ ಹೇಳ್ಕೊಬೇಕು ಹೊರ್ತು, ಅಥವಾ ನಮ್ಮ ನಾವು ನಂಬಿರೋ ದೇವ್ರ ಹತ್ರ ನಾವು ಹೇಳ್ಕೊಬೇಕು ಹೊರ್ತು ಅನ್ಯರ ಹತ್ರ ಹೇಳ್ಕೊಳ್ಳೋದು ಬೇಡ. ಬನ್ನಿ, ಸಾಗು ಮಾಡೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಗೋಡಂಬಿ, ಹುರಿದಿರೋ ಗಸಗಸೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ತುಂಡು ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಈರುಳ್ಳಿ, ಆಮೇಲೆ ಇದು ಹಸಿಮೆಣಸಿನ್ಕಾಯಿನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ತುಂಡು ಚಕ್ಕೆ, ಒಂದು ಮೂರಿಂದ ಎರಡರಿಂದ ಮೂರು ಲವಂಗನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಎರಡರಿಂದ ಜಾಸ್ತಿ ಲವಂಗ ಹಾಕ್ಕೊಂಡ್ರೆ ಸ್ವಲ್ಪ ಚುರು ಚುರು ಅನ್ನುತ್ತೆ ನಾಲಿಗೆ, ಅದಕ್ಕಾಗಿ ಎರಡೇ ಅಥವಾ ಮೂರು ಹಾಕ್ಕೊಳ್ತೀನಿ ಅಷ್ಟೇ. ಹಾಗೆ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ತರಕಾರಿಗೆ ನಾನು ಈ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಬೀಟ್ರೋಟ್ ಒಂದು ಹಾಕ್ಕೊಂಡಿಲ್ಲ. ಕ್ಯಾರೆಟು ಮತ್ತು ಬೀನ್ಸು, ನವಿಲುಕೋಸು, ಒಂದು ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರೋದು. ಇದಕ್ಕೆ ನಾವು ಇದು ಬರುತ್ತಲ್ಲ, ಗೋಬಿ ಸೇರಿಸ್ಕೋಬೋದು, ಬಟಾಣಿ, ಹಸಿ ಬಟಾಣಿ, ಆಮೇಲೆ ಜೋಳ ಬರುತ್ತಲ್ವ, ಬೇಬಿ ಕಾರ್ನ್ ಬರುತ್ತೆ, ಅದನ್ನು ಸೇರಿಸ್ಕೋಬೋದು. ಬಟ್ ನಾನು ಇದೇನು ಹಾಕಿಲ್ಲ, ಸಿಂಪಲ್ಲಾಗಿ ಈ ಸಾಗುನ ಮಾಡ್ಕೊಳ್ತಾ ಇದ್ದೀನಿ ದೋಸೆಗೆ ಅಂತ. ಆದರೆ ನಮ್ಮ ಮನೆಯಲ್ಲಿ ದೋಸೆ ಚೆನ್ನಾಗಿರಲ್ಲ ಕಣೆ, ಇದು ಪೂರಿ ಚೆಂದ ಅಂತಂದರು. ಏನೋ ಒಂದು ತಿಂದರೆ ಚೆನ್ನಾಗಿರುತ್ತೆ ಅವ್ರು ತಿನ್ನಿಸ್ದೆ. ಹೌದು, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಬಂದು ಮತ್ತೆ ನಾನು ಪೂರಿಗೆ ಪೂರಿ ಮಾಡಿಬಿಟ್ಟು ಸಾಗು, ಇದೇ ಸಾಗು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಹಾಕ್ಕೊಟ್ಟೆ. ಬನ್ನಿ, ಒಲೆ ಮೇಲೆ ಎಣ್ಣೆ ಬಿಟ್ಟು, ಎಣ್ಣೆ ಬಿಟ್ಟಾದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದಕ್ಕೂ ಇನ್ನೊಂದು ಸ್ವಲ್ಪ ಸೋಂಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಟೊಮೊಟೊ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ತರಕಾರಿನ ಒಗ್ಗರಣೆಯಲ್ಲಿ ಹುರ್ಕೊಳ್ತೀನಿ. ಹುರ್ಕೊಂಡಾದಮೇಲೆ ರುಬ್ಬಿಟ್ಟಿರೋ ಮಸಾಲಾನ ಹಾಕಿ ಎಣ್ಣೆ ಬಿಡೋವರೆಗೂ ಹುರ್ಕೊಂಡು ನಾನು ಜಾರ್ ತೊಳೆದಿರೋ ನೀರನ್ನು ಇದಕ್ಕೆ ಹಾಕ್ತೀನಿ. ಎಷ್ಟು ಅದಕ್ಕೆ ಬೇಕೋ ಅದಕ್ಕೆ ಮಾಡಿಕೊಂಡ್ರೆ ಸಾಕು. ಗೋಡಂಬಿನೂ ಹಾಕಿದ್ದೀವಿ, ಹುರ್ಗಡ್ಲೆನೂ ಹಾಕ್ತೀವಿ. ಹಾಗಾಗಿ ತೆಂಗಿನಕಾಯಿನ ನೋಡ್ಕೊಂಡು ಹಾಕ್ಕೊಳ್ಳಿ. ತೆಂಗಿನಕಾಯಿ ಹಾಕದೇ ಇದ್ರೂ ನಡೆಯುತ್ತೆ, ತೊಂದರೆ ಏನಿಲ್ಲ. ಯಾಕೆಂದರೆ ಗೋಡಂಬಿ ಹಾಕಿರೋದ್ರಿಂದ ಒಳ್ಳೆ ತಿಕ್ನೆಸ್ ಬರುತ್ತೆ.
ತುಂಬ ಚೆನ್ನಾಗಿ ತರಕಾರಿಗೆಲ್ಲ ಕೋಟಿಂಗ್ ಆಗುತ್ತೆ, ಆ ಮಸಾಲೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ, ಮರೆಯೋಕ್ಕೆ ಹೋಗಬೇಡಿ. ಟೊಮೊಟೊನೂ ಅಷ್ಟೇ ಒಗ್ರ ಒಗ್ಗರಣೆಗೆ ಹಾಕೋಬೇಕು, ಮರಿಬೇಡಿ ಆಯಿತಾ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದೇ ಒಂದು ವಿಸಲ್ ತಗೋತೀನಿ. ತರಕಾರಿ ಎಲ್ಲ ಸಣ್ಣಕ್ಕೆ ಹೆಚ್ಚಿಟ್ಟಿದ್ನಲ್ವಾ, ಅದೆಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಆಲ್ರೆಡಿ ಒಗ್ಗರಣೆಯಲ್ಲೂ ಬೆಂದಿದೆ, ಮತ್ತೆ ಏನು ಬೇಡ ಅಂದ್ಬಿಟ್ಟು ಒಂದೇ ಒಂದು ವಿಸಲ್ ತೊಗೊಂಡೆ. ದೋಸೆ ಎಲ್ಲ ಹಾಕ್ತಾಯಿದ್ದೀನಿ. ಆಗಲೇ ಮಾತಾಡ್ತಿದ್ದೆ ಅಲ್ವಾ? ಹೌದು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಸ್ನೇಹಿತರು ಅಂದ್ಕೊಂಡಿರೋರು ಯಾವತ್ತೂ ನಮ್ಮ ಪ್ರಾಣ ಸ್ನೇಹಿತರಾಗಿರೋದಿಲ್ಲ. ಎಂದೆಂದಿಗೂ ನಾವು ಯಾವತ್ತೂ ನಗ್ನಗ್ತಾ ಇರೋಣ. ನಮ್ಮ ಕಷ್ಟ ಸುಖನ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದಾಗಲಿ ಹಂಚ್ಕೊಳ್ಳೋದಾಗಲಿ ಖಂಡಿತ ಮಾಡೋಕ್ಕೆ ಹೋಗಬಾರ್ದು. ಬದುಕು ಅನ್ನೋದನ್ನು ನಮಗೆ ಪಾಠ ಕಲಿಸ್ಕೊಡೋರು ತುಂಬ ಜನ ಬಂದು ಹೋಗ್ತಾರೆ. ಕೆಲವು ಕೆಲವೊಬ್ಬರು ನಮ್ಮಿಂದ ಪಾಠ ಕಲಿತ್ರೆ, ಇನ್ನು ಕೆಲವರು ನಮಗೆ ಮುಟ್ಟು ನೋಡ್ಕೊಳ್ಳೋ ಮಟ್ಟಿಗೆ ಪಾಠನ ಕಲಿಸ್ಕೊಟ್ಬಿಟ್ಟು ಹೋಗ್ತಾರೆ. ಲೈಫಲ್ಲಿ ಕೆಲವೊಂದು ಸಮಯದಲ್ಲಿ ಒಳ್ಳೆಯದು ಸಹ ನಮಗೆ ಕೆಟ್ಟದಾಗಿ ಕಾಣಿಸುತ್ತೆ. ಕೆಲವೊಂದು ಸಲ ಸುಳ್ಳುಗಳು ಹೇಳಿ ಬಚಾವಾಗ್ಬೋದು, ಕೆಲವೊಂದು ಸಲ ಸತ್ಯಗಳು ಹೇಳಿ ನಾವು ಸಿಗಾಕೊಬೇಕಾಗತ್ತೆ. ಹೌದು, ಇಂಥ ಸಂದರ್ಭಗಳು ಜೀವನ ಒಂದು ಎಂಥ ಯೂನಿವರ್ಸಿಟಿ, ಆ ಯೂನಿವರ್ಸಿಟಿನಲ್ಲಿ ಪಾಠನ ಹಿಂಗಿಂಗೆ ಬರಿಬೇಕು ಅನ್ಬೋದು. ಬಟ್ ಜೀವನ ಅನ್ನೋ ಯೂನಿವರ್ಸಿಟಿನಲ್ಲಿ ನಾವು ಯಾವುದೇ ಕಾರಣಕ್ಕೂ ಲೈಫ್ನ ನಾವು ಹಿಂಗೆ ಹೇಳ್ತೀವಿ, ಸತ್ಯನೇ ಹೇಳ್ತೀನಿ, ಸತ್ಯ ಹೇಳಿ ನಾನು ತಪ್ಪು ಸ ಅಂದರೆ ನಾವು ಜೀವನದಲ್ಲಿ ಬಚಾವಾಗ್ಬೋದು, ಚೆನ್ನಾಗಿ ಬದುಕ್ಬೋದು, ನಮ್ಮನ್ನು ಯಾರೂ ನಮ್ಮನ್ನು ಹೀಯಾಳಿಸೋರಿಲ್ಲ ಅಂತ ನಾವು ಅಂದ್ಕೊಂಡ್ರೆ ಖಂಡಿತ ತಪ್ಪು. ಸತ್ಯ ಹೇಳಿದ್ರೂ ಮರ್ಯಾದೆ ಹೋಗುತ್ತೆ. ಕೆಲವೊಂದು ಸತ್ಯಗಳನ್ನ ಮುಚ್ಚಿಟ್ರೇ ಒಳ್ಳೆಯದು. ಕೆಲವೊಂದು ಸತ್ಯಗಳಿಂದ ಜೀವನ ಉಳಿಯುತ್ತೆ, ಜೀವ ಉಳಿಯುತ್ತೆ, ಮಾನ ಉಳಿಯುತ್ತೆ, ಮರ್ಯಾದೆ ಉಳಿಯುತ್ತೆ. ಕೆಲವೊಂದು ಸಲ ಸತ್ಯಗಳು ಹೇಳದೇ ಇದ್ದರೆ ಒಳ್ಳೆಯದು. ಕೆಲವೊಂದು ಸಲ ಸುಳ್ಳನ್ನು ಹೇಳಿದ್ರೆ ಬದುಕು ಬಂಗಾರ ಆಗುತ್ತೆ. ಆದರೆ ಯಾವುದನ್ನು ಹೇಳಬೇಕು ಯಾವುದನ್ನು ಹೇಳಬಾರ್ದು ಅಂತ ನಾವು ನಮ್ಮ ಜೀವನದಲ್ಲಿ ತಿಳ್ಕೊಬೇಕಾಗುತ್ತೆ. ಏನು ಈ ಥರ ಹೇಳ್ತಾ ಇದ್ದೀರಾ ಅಂತಂದರೆ, ಹೌದು ಮಗನೇ ಚಂದಮಾಮ ತಂದ್ಕೊಡ್ಲಾ, ಚಂದಮಾಮನ ಜೊತೆ ಆಟ ಆಡೋಣವಾ, ಚಂದಮಾಮ ಕರ್ಕೊಂಬರ್ತೀನಿ, ಬೇಗ ಬೇಗ ಊಟ ಮಾಡು ಅಂದ್ಕೊಂಡು ಮಕ್ಕಳಿಗೆ ನಾವು ಚಂದಮಾಮ ತೋರಿಸ್ಬಿಟ್ಟು ಅನ್ನ ತಿನ್ನಿಸ್ತೀವಿ, ಚಂದಮಾಮ ಕರ್ಕೊಂಬರ್ತೀವಾ. ಮಗುಗೆ ನಾವು ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕು, ಅವನ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ಒಂದು ಸುಳ್ಳನ್ನು ಹೇಳಿ ಪಾಪುಗೆ ಹೊಟ್ಟೆ ತುಂಬ ಊಟ ಮಾಡಿಸ್ತೀವಲ್ಲ, ಅದೇ ಥರನೇ ಜೀವನದಲ್ಲಿ ಕೆಲವೊಂದು ಸುಳ್ಳುಗಳಿಂದ ಬದುಕು ಸಿಗುತ್ತೆ, ಕೆಲವೊಂದು ಸುಳ್ಳುಗಳಿಂದ ಜೀವನನೇ ಹಾಳಾಗುತ್ತೆ. ಆದರೆ ಆ ಸುಳ್ಳುಗಳು ಇದ್ದು ಹತ್ತು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಒಂದು ಸುಳ್ಳನ್ನು ಹೇಳ್ಬೋದು, ಹತ್ತು ಜನಕ್ಕೆ ಕೆಟ್ಟದಾಗುತ್ತೆ ಅನ್ನೋದಾದರೆ ಒಂದು ಸತ್ಯನ ಮುಚ್ಚಿಟ್ರೂ ತಪ್ಪಲ್ಲ ಸ್ನೇಹಿತರೆ. ನೋಡಿ, ಸತ್ಯ ಹೇಳೋದ್ರಲ್ಲೂ ಎಷ್ಟು ಭೇದ ಭಾವ ಇದೆ, ಸುಳ್ಳು ಹೇಳೋದ್ರಲ್ಲೂ ಎಷ್ಟು ಜೀವನ ಉಳಿಸ್ಬೋದು. ಅದಕ್ಕೆ ಹೇಳೋದು, ಸುಳ್ಳಿಗೂ ಒಳ್ಳೆತನ ಇದೆ, ಸತ್ಯಕ್ಕೂ ಕೆಟ್ಟ ಒಂದು ಬ್ಯಾಡ್ ಒಪಿನಿಯನ್ ಇದೆ. ಕೆಲವೊಂದು ಸತ್ಯಗಳನ್ನು ಹೇಳಿದಾಗ ನಮ್ಮ ಮರ್ಯಾದೆನೇ ನಾವು ಕಳ್ಕೊಂಬಿಡ್ಬೇಕಾಗುತ್ತೆ. ಹೌದು, ಎಷ್ಟೋ ಒಂದು ಅವಘಡಗಳು ನಡೆದೋಗ್ಬಿಟ್ಟಿದ್ದಾವೆ. ಕೆಲವೊಂದು ಸಲ ಯಾವುದೋ ಒಂದು ಇದರಲ್ಲಿ ನಾನು ಓದಿದ ನೆನಪು, ನಾನಾ ಕಾರಣಗಳಿಂದ ಅಜ್ಜನ ವಿಷಯವಾಗಿ ಮಗಳು ಒಂದು ಮಾತನ್ನು ಹೇಳ್ತಾರೆ. ಆ ಮಾತು ಆಡಿದ ಮೇಲೆ ಊರವ್ರ ದೃಷ್ಟಿನಲ್ಲಿ, ಎತ್ತವ್ರ ದೃಷ್ಟಿನಲ್ಲಿ, ಕಟ್ಕೊಂಡಿರೋ ಒಂದು ದೃಷ್ಟಿನಲ್ಲಿ ಅವಳು ಕೀಳಾಗಿ ಕೊನೆಗೆ ಜನಗಳು ಮಾಡೋ ಅವಮಾನದಿಂದ ಅವಳು ಸೂಸೈಡ್ ಮಾಡ್ಕೊಂಡು ತೀರ್ಕೊಂಬಿಟ್ಲು ಅಂತ. ಎಸ್, ಒಬ್ಬ ಮನುಷ್ಯ ಮಾಡಿರೋ ಒಂದು ಎಡವಟ್ಟು ಅವಳು ಜೀವನ ಹಾಳು ಮಾಡೋ ಮಟ್ಟಕ್ಕೆ ತೊಗೊಂಡು ಬಂದಿತ್ತು. ಹಾಳು ಮಾಡಿಬಿಟ್ಟಿದ್ದಾನೆ, ಆಲ್ಮೋಸ್ಟ್ ಆಲು ಹಾಳು ಮಾಡಿಬಿಟ್ಟಿದ್ದಾರೆ. ಬಟ್ ಅದನ್ನು ಹಾಕಿ ನಾಲ್ಕು ಜನ ಮಧ್ಯದಲ್ಲಿ ತಂದೆ ತಾಯಿಗೆ ಹೇಳ್ಕೊಂಡಾಗ ಅದೇನಾಗ್ತು ಅಂತಂದರೆ, ನನ್ನ ತಂದೆ ಆ ಥರ ಅಲ್ಲ, ನನ್ನ ಮಾವ ಆ ಥರ ಅಲ್ಲ, ನೀನೇ ಸರಿ ಇಲ್ಲ, ನೀನು ಇಷ್ಟು ಚೆನ್ನಾಗಿ ಮಾಡ್ರನ್ನಾಗಿ ಡ್ರೆಸ್ ಮಾಡ್ಕೊಂಡು ಮಾಡ್ಕೋತೀಯ, ಪೇಟೆಲಿ ಓದ್ದೋಳು ನೀನು, ನೀನು ಕೆಲಸದಲ್ಲಿರೋಳು, ನೀನೇ ಎಡವಟ್ಟಿರ್ಬೋದು, ನಮ್ಮ ತಾತನ ಮೇಲೆ ಯಾಕೆ ಆ ವಯಸ್ಸಾಗಿರೋ ಮುದುಕನ ಮೇಲೆ ಇಷ್ಟೊಂದು ನೀನು ಅಪವಾದ ಹೊರಿಸ್ತೀಯ ಅಂತ ಎತ್ತ ತಾಯಿನೇ ನಂಬಲಿಲ್ಲ ಮಗಳನ್ನ. ಹೌದಲ್ವಾ? ಸತ್ಯ ಅನ್ನೋದು ಹಾಗೇನೆ, ಕೆಲವೊಂದು ಸತ್ಯನ ಮುಚ್ಚಿಡಬೇಕಾಗತ್ತೆ. ಬಟ್ ಆಕೆ ಆ ಸತ್ಯನ ಹೇಳ್ದೆ ಹೋಗಿದ್ರೆ, ಅವಳಲ್ಲೇ ಮುಚ್ಚಿಟ್ಕೊಂಡ್ಬಿಟ್ಟಿದ್ರೆ ಅವಳ ಮರ್ಯಾದೆನೇ ಉಳಿತಿತ್ತು, ಜೀವನ ಉಳಿತಿತ್ತು. ಅದಕ್ಕೆ ಹೇಳೋದು, ಸತ್ಯ ಕೆಲವೊಂದು ಸಲ ಕಹಿಯಾಗಿರುತ್ತೆ, ಜೀವನಕ್ಕೂ ಮುಳ್ಳಾಗುತ್ತೆ. ಸುಳ್ಳು ಅನ್ನೋದು ಸಿಹಿ ಆಗಿರುತ್ತೆ, ಜೀವನಕ್ಕೂ ಕೆಲವೊಂದು ಸಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.